Chikkaballapura Lok Sabha ಕ್ಷೇತ್ರದ ಸಮಸ್ತ ಮತದಾರರಿಗೆ ನನ್ನ ಹೃದಯಪೂರ್ವಕವಾಗಿರ್ತಕ್ಕಂಥ ಕೃತಜ್ಞತೆಗಳನ್ನು ಅವರಿಗೆ ಅರ್ಪಿಸಲಿಕ್ಕೆ ಬಯಸ್ತೇನೆ. ಇವತ್ತು ಸುಮಾರು 1,63,000ಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸಿರ್ತಕ್ಕಂತಹ ಕೀರ್ತಿ ಮತದಾರರಿಗೆ ಸೇರುತ್ತೆ. ಇದರ ಪರಿಶ್ರಮ ನಮ್ಮ ಎರಡೂ ಪಕ್ಷಗಳ ಕಾರ್ಯಕರ್ತರು, ಮುಖಂಡರು, ಶಾಸಕರು, ಮಾಜಿ ಶಾಸಕರು, ಮಾಜಿ ಸಚಿವರು, ಮೇಲಾಗಿ ನಮ್ಮ ವರಿಷ್ಠರು, ಎರಡೂ ಪಕ್ಷಗಳಲ್ಲಿ ನಮ್ಮ ಪಕ್ಷದಿಂದ ರಾಜ್ಯಾಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರು ಪ್ರಚಾರದ ವೇಳೆಯಲ್ಲಿ ಭಾಗಿಯಾಗಿದ್ದರು. ಅದೇ ರೀತಿ JDSನಿಂದ ಮಾಜಿ ಪ್ರಧಾನಿಗಳು ಸನ್ಮಾನ್ಯ ದೇವೇಗೌಡರು, ಮಾಜಿ ಮುಖ್ಯಮಂತ್ರಿಗಳು ಕುಮಾರಣ್ಣವರು, ಯುವ JDSನ ಅಧ್ಯಕ್ಷರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತು ನಮ್ಮ ಮಾಜಿ ಕೇಂದ್ರ ಸಚಿವರಾಗಿದ್ದಂಥ ಎ ನಾರಾಯಣ ಸ್ವಾಮಿ ಅವರು ಒಂದು ದಿವಸ ಬಂದಿದ್ದರು. ಎಲ್ಲದಕ್ಕಿಂತ ಕಳಸಪ್ರಾಯ ಪ್ರಚಾರದ ಒಂದು ಅಂಶ ಅಂದರೆ ಈ ದೇಶದ ಪ್ರಧಾನಿಗಳು, ಕೋಟ್ಯಾಂತರ ಜನ ಅವರನ್ನು ಆರಾಧ್ಯ ದೈವದ ರೀತಿಯಲ್ಲಿ ನೋಡುವಂತಹ ನಮ್ಮ ನರೇಂದ್ರ ಮೋದಿಜಿಯವರು ಕೂಡ ನನ್ನ ಪ್ರಚಾರಕ್ಕೆ ಬಂದಿದ್ದರು. ಹಾಗಾಗಿ ಇವರೆಲ್ಲರನ್ನು ಕೂಡ ನಾನು ಸ್ಮರಿಸ್ತೇನೆ. ಇವರ ಎಲ್ಲರ ಒಂದು ಪ್ರಚಾರ ಮಾಡಿರುವಂಥದ್ದಕ್ಕೆ ನಾನು ಹೃದಯಪೂರ್ವಕವಾಗಿ ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ಮತ್ತು ಇದು ದೊಡ್ಡ ಹೊಣೆಗಾರಿಕೆ ನನ್ನ ಮೇಲೆ ಈಗ ಪ್ರಾರಂಭ ಆಗಿದೆ. ಭಾಳ ಜನ ನಿರೀಕ್ಷೆ ಇಟ್ಟು ಮತವನ್ನು ಕೊಟ್ಟಿದ್ದಾರೆ. ಪ್ರಾರಂಭದಲ್ಲಿ ಏನೇ ಅನೇಕ ಇವತ್ತು ಅಡೆತಡೆಗಳು ಇದ್ದುವು ನನಗೆ. ಇವೆಲ್ಲದರ ಹೊರತಾಗಿ ಇವತ್ತು ಈ ಫಲಿತಾಂಶ ಅನೇಕರ ಉಬ್ಬೇರಿಸಿರುವಂಥದ್ದು ಸ್ಪಷ್ಟ. ಮತ್ತು ನನ್ನ Chikkaballapura ವಿಧಾನಸಭಾ ಕ್ಷೇತ್ರದ ಮತದಾರರಿಗೆ ನಾನು ವಿಶೇಷವಾಗಿ ಕೇವಲ ಒಂದು ವರ್ಷದ ಒಳಗಡೆನೆ 10,000 ನನಗೆ ಏನು ನಷ್ಟ ಆಗಿತ್ತು ನನ್ನ ಚುನಾವಣೆಯಲ್ಲಿ, ಆ 10,000 ನಷ್ಟನೂ ಹೋಗಿ ಇವತ್ತು 21,000 ಮತಗಳು ಹೆಚ್ಚಿಗೆ ನನಗೆ ಕೊಟ್ಟಿದ್ದೀರಿ. ಮತ್ತೆ ನನ್ನನ್ನು ನಿಮ್ಮ ವಿಶ್ವಾಸಕ್ಕೆ ತಗೊಂಡಿದ್ದೀರಿ, ಪ್ರೀತಿಯನ್ನು ತೋರಿಸಿದ್ದೀರಿ. ನಿಮ್ಮ ಮನೆ ಮಗನಾಗಿ ನಾನು ಮತ್ತೆ ನನ್ನ ಕೆಲಸವನ್ನು ನಾಳೆಯಿಂದಾನೇ ಪ್ರಾರಂಭ ಮಾಡ್ತೀನಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಮತ್ತು ವಿಶೇಷವಾಗಿ ಯಲಹಂಕ ಕ್ಷೇತ್ರ, 2 ಕ್ಷೇತ್ರಗಳ ಗಾತ್ರ ಇರ್ತಕ್ಕಂಥ ಕ್ಷೇತ್ರ, 4.5 ಲಕ್ಷ ಮತದಾರರಿದ್ದಂಥ ಕ್ಷೇತ್ರದಲ್ಲಿ ಸುಮಾರು 83,000 ಮತಗಳು, ಶಾಸಕರು ಆಯ್ಕೆಯಾದಾಗ ಕೂಡ ಅವ್ರಿಗೆ 53,000 ಮತಗಳು ಹೆಚ್ಚಿಗೆ ಬಂದಿದ್ವು. ಅದಕ್ಕೂ ಮೀರಿ ನನಗೆ ಇವತ್ತು 83,000 ಮತಗಳು ಹೆಚ್ಚಿಗೆ ಇವತ್ತು ಕೊಟ್ಟಿದ್ದಾರೆ ಅಂದರೆ ಅವರ ಪ್ರೀತಿ, ಅವರ ವಿಶ್ವಾಸಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಾನು ಶಾಸಕರು ಮತ್ತು ಅಲ್ಲಿನ ನಮ್ಮ ಎರಡೂ ಪಕ್ಷದ ಸ್ಥಳೀಯ ಮುಖಂಡರುಗಳ ಜೊತೆ ಸೇರ್ಕೊಂಡು ವಿಶೇಷ ಯೋಜನೆಗಳನ್ನು ನಮ್ಮ ಕೇಂದ್ರ ಸರ್ಕಾರದಿಂದ ತರಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೇನೆ. ಮತ್ತು ಅನಿರೀಕ್ಷಿತವಾಗಿ ಮತ್ತೊಂದು ಕ್ಷೇತ್ರ ಅಂದರೆ ನೆಲಮಂಗಲ. ನಾನು ಇಷ್ಟು ದೊಡ್ಡ ಒಂದು ಅಂತರ ಅವ್ರು ಕೊಡ್ತಾರೆ, ದೊಡ್ಡ ಒಂದು ಮತಗಳು ತಂದು ಕೊಡ್ತಾರೆ ಅಂತ ನಾನು ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ನಮ್ಮ ಮುಖಂಡರುಗಳು, ಮಾಜಿ ಶಾಸಕರುಗಳು, ಮಾಜಿ ವಿಧಾನ ಪರಿಷತ್ನ ಸದಸ್ಯರು, ನಮ್ಮ ಮಂಡಲ ಅಧ್ಯಕ್ಷರುಗಳು ಪದೇ ಪದೇ ನನಗೆ ಚಾಲೆಂಜ್ ಮಾಡಿ ಹೇಳ್ತಾಯಿದ್ರು, ಅಣ್ಣ ನಾನು 25,000 ಓಟು ಹೆಚ್ಚಿಗೆ ಕೊಡದೇ ಇದ್ದರೆ ನಾನು ಮುಖನೇ ತೋರಿಸಲ್ಲ ಅಂತ ಹೇಳ್ತಾಯಿದ್ರು. ಆದರೂ ಕೂಡ ಇವತ್ತು ಅವ್ರು 33,000 ಒಂದೇ ಕ್ಷೇತ್ರದಲ್ಲಿ, ಅಲ್ಲಿ ಕೂಡ ಕಳೆದ ಸಲ ಕಾಂಗ್ರೆಸ್ನ ಶಾಸಕರು ಗೆದ್ದಿದ್ದಾರೆ. ಈ ಕ್ಷೇತ್ರ ಆರು ಕ್ಷೇತ್ರ ಕಾಂಗ್ರೆಸ್ನ MLAಗಳಿದ್ದಾರೆ. 8 ಕ್ಷೇತ್ರದಲ್ಲಿ 6 ಕ್ಷೇತ್ರಗಳು ಮತ್ತು Chikkaballapuralokasabha ಕ್ಷೇತ್ರ ಇತಿಹಾಸದಲ್ಲಿ ಒಮ್ಮೆ ಒಮ್ಮೆ BJPಯ ಸಂಸದರು ಆಗಿದ್ದರು. ಹಾಗಾಗಿ ಅವರು ಕಾಂಗ್ರೆಸ್ಸಿಗೆ ಹೋದರೂ ಕೂಡ, ಅವ್ರ ಮಗ ಕಾಂಗ್ರೆಸ್ಸಿಗೆ ಹೋಗಿ MLA ಆದರೂ ಕೂಡ ನಾವು ಈ ಪಕ್ಷವನ್ನು, ಈ ಸ್ಥಾನವನ್ನು ನಾವು ಉಳಿಸ್ಕೊಂಡಿದ್ದೀವಿ. ಅದಕ್ಕೆ ನನ್ನ ಎರಡೂ ಪಕ್ಷದ ಕಾರ್ಯಕರ್ತರಿಗೆ ಮತ್ತೊಮ್ಮೆ ನಾನು ಹೃದಯಪೂರ್ವಕವಾಗಿ ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ಪ್ರಯತ್ನ ಪಟ್ಟಿದ್ದರು, ಅವರ ಗ್ಯಾರಂಟಿಗಳ ಬಗ್ಗೆ ಮಾತನಾಡಿದರು. ಆದರೆ ಅಂತಿಮವಾಗಿ ಕರ್ನಾಟಕದ ಜನ ಭಾಳ ಬೇಗ ಎಚ್ಚರಗೊಂಡಿದ್ದಾರೆ. ಈ ರೀತಿಯಲ್ಲಿ ಮುಂದುವರೆದರೆ ಕರ್ನಾಟಕ ರಾಜ್ಯ ಆರ್ಥಿಕ ದುಸ್ಥಿತಿಯಿಂದ ಹಾಳಾಗುತ್ತೆ. ಇದು ಅಭಿವೃದ್ಧಿಯ ಸಂಕೇತ ಅಲ್ಲ. ಏನು ದಕ್ಷಿಣ ಅಮೆರಿಕಾಗಳಲ್ಲಿ ಇದೇ ರೀತಿ ಪೈಪೋಟಿಗೆ ರಾಜಕೀಯ ಪಕ್ಷಗಳು ಫ್ರೀ ಬೀಸನ್ನು ಕೊಟ್ಟು ಬ್ರೆಜಿಲ್ ಒಂದು ಕಾಲಕ್ಕೆ ಅತ್ಯಂತ ಪ್ರಬಲ ದೇಶಗಳಲ್ಲಿ ಒಂದಾಗಿ ಬೆಳೀತಾ ಇದ್ದಂಥ ಸಂದರ್ಭದಲ್ಲಿ ಯಾವಾಗ ಈ ರಾಜಕೀಯ ಪಕ್ಷಗಳು ಕೇವಲ ಅಧಿಕಾರದ ಗದ್ದುಗೆಯನ್ನು ಹಿಡಿಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಅವ್ರು ಕೊಟ್ಟಂಥ ಈ ಒಂದು ಫ್ರೀ ಬಿ ಸ್ಕೀಮ್, ಈ ಗ್ಯಾರಂಟಿಗಳ ಸ್ಕೀಮುಗಳಿಂದ ಇವತ್ತು ಅತ್ಯಂತ ನಷ್ಟವನ್ನು ಇವತ್ತು ಆ ದೇಶಗಳು ಅನುಭವಿಸ್ತಾ ಇದ್ದಾವೆ. ಅದೇ ದಾರಿಯಲ್ಲಿ ನಾವು ಕೂಡ ಕರ್ನಾಟಕದಲ್ಲಿ ಇದ್ದೀವಿ ಅಂತೇಳಿ ನಮ್ಮ ಜನ ಅರ್ಥ ಮಾಡ್ಕೊಂಡಿದ್ದಾರೆ. ದಕ್ಷಿಣ ಕರ್ನಾಟಕದಲ್ಲಂತೂ ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ, ಫಲಿತಾಂಶದಿಂದನೇ ನಿಮಗೆ ಗೊತ್ತಾಗುತ್ತೆ. ಆದರೆ ದಕ್ಷಿಣ ಕರ್ನಾಟಕದಲ್ಲಿ ಇಷ್ಟು ಒಳ್ಳೆ ರಿಸಲ್ಟು ನಾನು ನೋಡಿದಾಗ ನಾವು 100ಕ್ಕೆ 100 ನಮ್ಮ ಪಕ್ಷದ ಶಕ್ತಿಯ ಜೊತೆ JDSನ ಶಕ್ತಿ ನಮ್ಮ ಜೊತೆ ಬಂದಿರೋದಕ್ಕೆ ಅದಕ್ಕೆ ಮುಖ್ಯ ಕಾರಣ ಅಂತ ಕೂಡ ನಾವು ಅದನ್ನು ಗಮನಿಸಬೇಕು. ಅದಕ್ಕೆ JDSನವರಿಗೆ ನಾವು ಅಭಿನಂದನೆಗಳನ್ನು ಖಂಡಿತವಾಗಿಯೂ ನಾವು ಕೊಡಲೇಬೇಕು ಅಂತ ನಾನು ಭಾವಿಸ್ತೇನೆ. ನಮ್ಮ ಕ್ಷೇತ್ರ ಕೂಡ ಸೇರಿ ಅದೇ ರೀತಿ ತಾವು ನೋಡಿದ್ದೀರಿ, ಹಿಂದೆ ಕಾಂಗ್ರೆಸ್ ಮತ್ತು JDS ಒಂದಾಗಿ ಹೋದಾಗ ಜನ ಅದನ್ನು ಸ್ವೀಕಾರ ಮಾಡಲಿಲ್ಲ. ನಾನು ಪ್ರಾರಂಭದಿಂದ ಹೇಳಿದೆ, JDS ಹಾಗೂ BJP they are natural allies ಅಂತ. ನಾವು ಸ್ವಾಭಾವಿಕವಾಗಿ ನಮ್ಮ ಸಿದ್ಧಾಂತಗಳಿರ್ಬೋದು, ಅನೇಕ ರಾಜಕೀಯದ ಇತಿಹಾಸ ತೆಗೆದುಕೊಂಡು ಚರಿತ್ರೆಯಲ್ಲಿ ನೋಡಿದಾಗ ನಾವೆರಡೂ ಪಕ್ಷಗಳು 80ರ ದಶಕದಲ್ಲಿ 90ರ ದಶಕದಲ್ಲಿ ಕೂಡ ಒಂದಾಗಿ ಕೆಲಸ ಮಾಡಿದೆ, ರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಮಾಡಿದೆ, ಸರ್ಕಾರಗಳ ರಚನೆ ಆಗಿದೆ. ಹಾಗಾಗಿ ಕಾರ್ಯಕರ್ತರ ಮನಸ್ಸುಗಳು ಕೂಡ ಬೆರೆತು ಇವತ್ತು ಕೆಲಸ ಮಾಡಲಿಕ್ಕೆ ಸುಗಮ ಆಗಿತ್ತು. ಹಾಗಾಗಿ ಇವತ್ತು ನಾನು ಇಷ್ಟೇ ಹೇಳ್ತೇನೆ ಸಂಕ್ಷಿಪ್ತವಾಗಿ, ಎಲ್ಲ ಕ್ಷೇತ್ರಗಳಲ್ಲಿ ಇವತ್ತು ನಮಗೆ ಹೆಚ್ಚುವರಿ ಮತಗಳು ಬಂದಿದೆ. ಕೇವಲ ಬಾಗೇಪಲ್ಲಿಯಲ್ಲಿ
1300. 300.
1300 ಮತಗಳು ಕಾಂಗ್ರೆಸ್ಸಿಗೆ ಹೆಚ್ಚಿಗೆ ಬಂದಿದೆ. ಹೊಸಕೋಟೆ ಕ್ಷೇತ್ರದಲ್ಲಿ
2500.
2300, ಗೌರಿಬಿದನೂರಿನಲ್ಲಿ ಹಾಲಿ ಶಾಸಕರು ಮಾಜಿ ಶಾಸಕರು ಇಬ್ಬರೂ ಕೂಡ ಕಾಂಗ್ರೆಸ್ನ ಅಭ್ಯರ್ಥಿ ಪರ ಟೊಂಕ ಕಟ್ಟಿ ಕೆಲಸ ಮಾಡಿದರೂ ಕೂಡ
548.
BJP 540 ಮತ ನಾವು ಮುಂದಕ್ಕೆ ಹೋಗಿದ್ವಿ. ಹಾಗಾಗಿ ನಾನು ಇಷ್ಟನ್ನೇ ಹೇಳ್ತೇನೆ, ಕೋಲಾರ, Chikkaballapura ಎರಡೂ ಲೋಕಸಭೆ ಈ ಭಾಗದಲ್ಲಿ BJP ಗೆದ್ದಿದೆ. ಮತ್ತೆ ಅಂದರೆ JDSನ ಅಭ್ಯರ್ಥಿಯಲ್ಲಿ ನಮ್ಮ ಮಲ್ಲೇಶ್ ಬಾಬು ಅವರು ಗೆದ್ದಿದ್ದಾರೆ. ಈ ಮೂರು ಜಿಲ್ಲೆಗಳಲ್ಲಿ ನಮಗೆ ಸಂಕಲ್ಪ ಇದೆ, ಮತ್ತೆ BJPಯನ್ನು ನಾವು ಕಟ್ಟುವಂಥ ಕೆಲಸ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ NDA ಸರ್ಕಾರ ರಚನೆ ಆಗಲಿ, ಈ ಭಾಗದಲ್ಲಿ ಏನೆಲ್ಲ ಅಭಿವೃದ್ಧಿ ಆಗಬೇಕು ಆ ಅಭಿವೃದ್ಧಿಗೆ ಹೆಚ್ಚಿನ ಒಂದು ಸಂಕಲ್ಪ ಮಾಡೋದ್ರ ಜೊತೆಗೆ ಅದಕ್ಕೆ ಪುಷ್ಟಿಯನ್ನು ಕೊಡುವಂಥ ಕೆಲಸ ಮಾಡ್ತೇನೆ.